ಹಾಯ್, ನಮಸ್ತೆ. ಈ ವಿಡಿಯೋದಲ್ಲಿ ಕೇರಳದಲ್ಲಿರುವಂತಹ ಲೇಕ್ ಟೆಂಪಲ್ನ ಇತಿಹಾಸದ ಬಗ್ಗೆ ತಿಳಿಯೋಣ. ಈ ದೇವಾಲಯವು ಕೇರಳದ ಕಾಸರಗೋಡು ಜಿಲ್ಲೆಯ ಅನಂತಪುರ ಎನ್ನುವ ವಿಶಾಲವಾದ ಪ್ರದೇಶದಲ್ಲಿ ಕೆರೆಯ ನಡುವೆ ಇರುವ ದೇವಸ್ಥಾನ ಅನಂತಪುರ ಕ್ಷೇತ್ರ. ಸರೋವರದ ಮಧ್ಯದಲ್ಲಿ ಇರುವಂತಹ ಈ ದೇವಾಲಯವು ಕೇರಳದಲ್ಲಿ ಇರುವಂತಹ ಒಂದೇ ಒಂದು ದೇವಾಲಯ, ಅಂದ್ರೆ ಸರೋವರದ ಮಧ್ಯದಲ್ಲಿರುವಂತಹ ಒಂದೇ ಒಂದು ದೇವಾಲಯ ಅಂತ ಹೇಳ್ಬೋದು. ಸೊ ಈ ದೇವಾಲಯ ಲೇಕ್ ಟೆಂಪಲ್ ಎಂದೇ ಪ್ರಸಿದ್ಧವಾಗಿದೆ. ಇನ್ನು ಇಲ್ಲಿರುವಂತಹ ದೇವರ ರಕ್ಷಕ ಎಂದು ಕರೆಯಲ್ಪಡುವ ಸಸ್ಯಾಹಾರಿ ಬಬಿಯಾ ಎಂಬ ಮೊಸಳೆಗೆ ಈ ದೇವಾಲಯ ಹೆಸರುವಾಸಿ. ಹಾಗಾದ್ರೆ ಬನ್ನಿ, ವಿಷ್ಣುವಿಗೆ ಸಮರ್ಪಿತವಾದ ಶ್ರೀ ಅನಂತ ಪದ್ಮನಾಭ ಸ್ವಾಮಿ ಲೇಕ್ ಟೆಂಪಲ್ನ ಸ್ಥಳ ಪುರಾಣದ ಬಗ್ಗೆ ತಿಳಿಯೋಣ. ಶ್ರೀ ಅನಂತ ಪದ್ಮನಾಭ ಸ್ವಾಮಿ ದೇವಾಲಯದ ಇತಿಹಾಸಕ್ಕೆ ಸಂಬಂಧಿಸಿದಂತೆ ಹಲವಾರು ಪುರಾಣಗಳು ಇವೆ. ಮಹಾನ್ ತುಳು ಬ್ರಾಹ್ಮಣ ಋಷಿ ದಿವಾಕರ ಮುನಿ ಬಿಲ್ವಮಂಗಳ ತಪಸ್ಸು ಮಾಡಿ ಪೂಜೆ ಸಲ್ಲಿಸಿದ್ದು ಈ ದೇವಾಲಯದ ಜಾಗದಲ್ಲೇ ಎಂದು ವ್ಯಾಪಕವಾಗಿ ನಂಬಲಾಗಿದೆ. ಇನ್ನು ದಂತಕಥೆಯ ಪ್ರಕಾರ ಭಗವಾನ್ ನಾರಾಯಣನು ಚಿಕ್ಕ ಹುಡುಗನ ರೂಪದಲ್ಲಿ ಪೂಜ್ಯ ಋಷಿ ಬಿಲ್ವಮಂಗಳರವರ ಎದುರು ಪ್ರತ್ಯಕ್ಷಗೊಂಡನು. ಆಗ ಋಷಿಯು ಹುಡುಗನ ವಿಶೇಷ ಕಾಂತಿಯಿಂದ ಹೊಳೆಯುತ್ತಿರುವ ಮುಖವನ್ನ ನೋಡಿ ಉತ್ಸಾಹದಿಂದ ನೀನು ಯಾರು ಎಂದು ಕೇಳಿದಾಗ ಆ ಹುಡುಗ ನನಗೆ ತಾಯಿ, ತಂದೆ ಮತ್ತು ಮನೆಯಲ್ಲಿ ಬೇರೆ ಯಾರೂ ಇಲ್ಲ ಎಂದು ಹೇಳುತ್ತಾನೆ. ಆಗ ಋಷಿ ಬಿಲ್ವಮಂಗಳ ಆ ಹುಡುಗನ ಮೇಲೆ ಕರುಣೆ ತೋರಿ ನೀನು ನನ್ನೊಂದಿಗೆ ಇಲ್ಲೇ ಇರು ಎಂದು ಹೇಳುತ್ತಾನೆ. ಆಗ ಆ ಹುಡುಗನು ಋಷಿಗೆ ಹೇಳುತ್ತಾನೆ, ಸರಿ, ಆದ್ರೆ ಒಂದು ಷರತ್ತು, ನನಗೆ ಮನಸ್ಸು ಇರುವವರೆಗೆ ಇಲ್ಲಿ ಇರುತ್ತೇನೆ ಮತ್ತು ನನಗೆ ಅವಮಾನವಾದರೆ ಇಲ್ಲಿಂದ ತಕ್ಷಣ ಹೊರಟು ಹೋಗುತ್ತೇನೆ ಎಂದನು. ಆಗ ಋಷಿ ಸರಿ, ಈ ಒಪ್ಪಂದಕ್ಕೆ ನಾನು ಸಮ್ಮತಿಸುತ್ತೇನೆ ಅಂತ ಹೇಳ್ತಾರೆ. ಅವರುಗಳು ಸ್ವಲ್ಪ ಕಾಲ ಶಾಂತಿಯಿಂದ ಬದುಕಿದರು. ಆದ್ರೆ ಸಮಯ ಕಳೆದಂತೆ ಹುಡುಗನ ಬಾಲಿಶ ಕುಚೇಷ್ಟೆಗಳು ಹೆಚ್ಚಾಗತೊಡಗಿದವು. ಇದನ್ನು ಋಷಿ ಬಿಲ್ವಮಂಗಳರಿಗೆ ಸಹಿಸಿಕೊಳ್ಳಲಾಗಲಿಲ್ಲ. ಒಂದು ದಿನ ಅವನು ತಾಳ್ಮೆ ಕಳೆದುಕೊಂಡು ಹುಡುಗನ ಮೇಲೆ ಕೋಪದಿಂದ ಪ್ರತಿಕ್ರಿಯಿಸಿ ಅವಮಾನಗೊಳಿಸಿದನು. ಆಗ ಅದೇ ಕ್ಷಣ ಆ ಹುಡುಗನು ಅಲ್ಲಿಂದ ಕಣ್ಮರೆಯಾದನು. ಈಗ ಬಿಲ್ವಮಂಗಳರಿಗೆ ಹುಡುಗನನ್ನ ಮತ್ತೆ ನೋಡುವ ಬಯಕೆ ಆಯಿತು. ಬಿಲ್ವಮಂಗಳರಿಗೆ ಈ ಹುಡುಗ ಬೇರೆ ಯಾರೂ ಅಲ್ಲ, ಸ್ವತಃ ಭಗವಂತನೇ ಎಂದು ತಕ್ಷಣ ಅರಿತುಕೊಂಡನು ಮತ್ತು ತಾನು ಹೇಗೆ ಮಾಡಿದೆನಲ್ಲ ಎಂದು ವಿಷಾದಿಸಿದನು. ಈ ಸಂದರ್ಭದಲ್ಲಿ ಆ ಹುಡುಗ ಕಣ್ಮರೆಯಾದ ಜಾಗದಲ್ಲಿ ಒಂದು ಗುಹೆಯನ್ನ ನೋಡುತ್ತಾನೆ ಋಷಿ ಮತ್ತು ಹುಡುಗನನ್ನ ಹುಡುಕುತ್ತಾ ಗುಹೆಯೊಳಗೆ ಹೋಗುತ್ತಾನೆ. ಗುಹೆಯು ಅವನನ್ನ ಸಮುದ್ರಕ್ಕೆ ಕರೆದೊಯ್ಯುತ್ತೆ. ಅಲ್ಲಿಂದ ಅವನು ಮತ್ತಷ್ಟು ದಕ್ಷಿಣಕ್ಕೆ ಹೋಗಿ ಅಂತಿಮವಾಗಿ ಒಂದು ಕಾಡಿನ ಪ್ರದೇಶವನ್ನ ತಲುಪುತ್ತಾನೆ. ಇಲ್ಲಿ ಬಿಲ್ವಮಂಗಳ ಆ ಹುಡುಗನನ್ನ ಕಂಡುಕೊಳ್ಳುತ್ತಾನೆ. ಆ ಹುಡುಗ ಬೃಹತ್ ಇಲಿಪ ಮರಕ್ಕೆ ಅಥವಾ ಬೆನ್ನೆ ಮರ ಅಥವಾ ಮಾವುವ ಮರದಲ್ಲಿ ಕಣ್ಮರೆಯಾಗುತ್ತಾನೆ. ಆಗ ಮರವು ಇದ್ದಕ್ಕಿದ್ದಂತೆ ಕುಸಿದು 1000 ಹೆಡೆಗಳನ್ನ ಹೊಂದಿರುವ ಸರ್ಪದ ಮೇಲೆ ಮಲಗಿರುವ ವಿಷ್ಣುವಿನ ರೂಪವನ್ನ ಪಡೆದುಕೊಂಡಿತು. ಇಂದು ಈ ದೇವಾಲಯವು ಈ ಜಾಗದಲ್ಲೇ ಇದೆ ಎಂದು ನಂಬಲಾಗಿದೆ.
ಇನ್ನು ಈ ದೇವಾಲಯದ ವಿಶೇಷತೆಗಳು. ಅನಂತ ಪದ್ಮನಾಭ ಸ್ವಾಮಿ ದೇವಸ್ಥಾನ ಅಥವಾ ಅನಂತಪುರ ಸರೋವರ ದೇವಸ್ಥಾನವು ದಕ್ಷಿಣ ಭಾರತದ ಕೇರಳದ ಕಾಸರಗೋಡು ಜಿಲ್ಲೆಯ ಮಂಜೇಶ್ವರಂ ತಾಲೂಕಿನ ಕುಂಬ್ಳೆ ಪಟ್ಟಣದಿಂದ ಸುಮಾರು 6 ಕಿಲೋಮೀಟರ್ ದೂರದಲ್ಲಿರುವ ಅನಂತಪುರ ಗ್ರಾಮದ ಸರೋವರದ ಮಧ್ಯದಲ್ಲಿರುವಂತಹ ಒಂದು ಹಿಂದೂ ದೇವಸ್ಥಾನ. ಇದು ಕೇರಳದಲ್ಲಿರುವ ಏಕೈಕ ಹಿಂದೂ ಸರೋವರ ದೇವಸ್ಥಾನವಾಗಿದ್ದು, ಕೆಲವು ಸಂಪ್ರದಾಯಗಳ ಪ್ರಕಾರ ತಿರುವನಂತಪುರಂನ ಅನಂತ ಪದ್ಮನಾಭ ಸ್ವಾಮಿನ ಮೂಲಸ್ಥಾನ ಇದು ಅಂತ ನಂಬಲಾಗಿದೆ. ಇದನ್ನ ವೈಷ್ಣವ ಸಂಪ್ರದಾಯದ 108 ಅಭಿಮಾನ ಕ್ಷೇತ್ರಗಳಲ್ಲಿ ಒಂದೆಂದು ಪರಿಗಣಿಸಲಾಗಿದೆ. ಇದು ಅನಂತ ಪದ್ಮನಾಭ ನೆಲೆಸಿದ ಮೂಲ ಸ್ಥಳವಾಗಿದೆ ಎಂದು ದಂತಕತೆ ಇದೆ. ಇನ್ನು ಗರ್ಭಗುಡಿಯನ್ನು ನಿರ್ಮಿಸಲಾಗಿರುವ ಸರೋವರವು ಸುಮಾರು 2 ಎಕರೆಗಳಷ್ಟು ವಿಸ್ತೀರ್ಣವನ್ನ ಹೊಂದಿದೆ. ದೇವಾಲಯಕ್ಕೆ ಭೇಟಿ ನೀಡುವಾಗ ನೆನಪಿನಲ್ಲಿಟ್ಟುಕೊಳ್ಬೇಕಾದ ಆಸಕ್ತಿದಾಯಕ ಸ್ಥಳವೆಂದರೆ ಸರೋವರದ ಬಲ, ಅಂದ್ರೆ ಉತ್ತರ ಮೂಲೆಯಲ್ಲಿರುವಂತಹ ಗುಹೆ. ಸ್ಥಳೀಯ ದಂತಕಥೆಯ ಪ್ರಕಾರ ಅನಂತ ಪದ್ಮನಾಭ ದೇವರು ತಿರುವನಂತಪುರಕ್ಕೆ ಹೋಗಲು ಆ ಗುಹೆಯ ಮೂಲಕವೇ ಆರಿಸಿಕೊಂಡರು. ಆದ್ದರಿಂದ ಎರಡೂ ಸ್ಥಳಗಳು ಪ್ರದೇಶದ ಎರಡು ತುದಿಯಲ್ಲಿ, ಅಂದ್ರೆ ಕೇರಳದ ದಕ್ಷಿಣ ಮತ್ತು ಉತ್ತರ ತುದಿಯಲ್ಲಿರುವ ಈ ಎರಡೂ ದೇವಾಲಯಗಳು ಕೂಡ ಒಂದೇ ಹೆಸರಿನಿಂದ ಗುರುತಿಸಲ್ಪಟ್ಟಿದೆ, ಅನಂತ ಪದ್ಮನಾಭ ಸ್ವಾಮಿ ಎಂದು. ದೇವಾಲಯದ ರಚನೆ ಮತ್ತು ದೇವತೆ. ಈ ದೇವಾಲಯವು 300 ಅಡಿ ಎತ್ತರದ ಪ್ರಭಾವಶಾಲಿ ಸರೋವರದ ಮಧ್ಯದಲ್ಲಿ ನಿರ್ಮಿಸಲ್ಪಟ್ಟಿರುವುದರಿಂದ ಇದು ವಿಶಿಷ್ಟವಾಗಿದೆ. ಇನ್ನು ಈ ಸರೋವರವು ಶುದ್ಧವಾದ ನೀರಿನ ಶಾಶ್ವತ ಪೂರೈಕೆಯನ್ನ ಹೊಂದಿದೆ. ಸರೋವರದ ಸುತ್ತಲೂ ದೇವಾಲಯಗಳ ಅವಶೇಷಗಳನ್ನ ನಾವು ಕಾಣಬಹುದು. ಇದು ಒಂದು ದೊಡ್ಡ ದೇವಾಲಯದ ಸಂಕೀರ್ಣದ ಭಾಗವಾಗಿತ್ತು ಎಂಬುದಕ್ಕೆ ಸಾಕ್ಷಿಯಾಗಿದೆ. ಇನ್ನು ಶ್ರೀ ಕೋವಿಲ್ ಅಂದ್ರೆ ಗರ್ಭಗುಡಿ, ನಮಸ್ಕಾರ ಮಂಟಪ, ತಿಟಪಲ್ಲಿ ಮತ್ತು ಜಲದುರ್ಗ ದೇವಾಲಯಗಳು ಮತ್ತು ಗುಹೆಯ ಪ್ರವೇಶದ್ವಾರವು ಸರೋವರದಲ್ಲಿ ಇದೆ. ನಮಸ್ಕಾರ ಮಂಟಪವು ಪೂರ್ವದ ಬಂಡೆಗೆ ಪಾದಾಚಾರಿ ಸೇತುವೆಯ ಮೂಲಕ ಸಂಪರ್ಕ ಹೊಂದಿದೆ. ಇದು ಶ್ರೀ ಕೋವಿಲ್ಗೆ ಹೋಗುವ ಏಕೈಕ ಮಾರ್ಗವಾಗಿದೆ. ಇಲ್ಲಿನ ಪ್ರಧಾನ ದೇವರು ವಿಷ್ಣು. ದೇವಾಲಯದ ಪ್ರಮುಖ ಲಕ್ಷಣವೆಂದರೆ ಗರ್ಭಗುಡಿಯಲ್ಲಿರುವ ಮೂಲ ವಿಗ್ರಹಗಳನ್ನ ಲೋಹ ಅಥವಾ ಕಲ್ಲಿನಿಂದ ಮಾಡಲಾಗಿಲ್ಲ. ಬದಲಿಗೆ ಕಡುಶರ್ಕರ ಯೋಗ ಎಂದು ಕರೆಯಲ್ಪಡುವ 70ಕ್ಕೂ ಹೆಚ್ಚು ಔಷಧೀಯ ವಸ್ತುಗಳ ಅಪರೂಪದ ಸಂಯೋಜನೆಯಿಂದ ಮಾಡಲಾಗಿತ್ತು. ಈ ವಿಗ್ರಹಗಳನ್ನ 1972ರಲ್ಲಿ ಪಂಚಲೋಹ ಲೋಹಗಳಿಂದ ಬದಲಾಯಿಸಲಾಯಿತು. ಅವುಗಳನ್ನ ಕಾಂಚಿ ಕಾಮಕೋಟಿ ಮಠಾಧಿಪತಿ ಜಯೇಂದ್ರ ಸರಸ್ವತಿ ತಿರುವತ್ತಿಕ್ಕಲ್ ದಾನ ಮಾಡಿದರು. ಕಡುಶರ್ಕರ ಯೋಗದಿಂದ ಮಾಡಿದ ವಿಗ್ರಹಗಳನ್ನ ಮತ್ತೆ ಸ್ಥಾಪಿಸಲು ಈಗ ಪ್ರಯತ್ನಗಳು ನಡೆಯುತ್ತಲೇ ಇದೆ. ಇನ್ನು ಭಗವಾನ್ ವಿಷ್ಣುವಿನ ವಿಗ್ರಹವು ಐದು ಹೆಡೆಗಳ ಸರ್ಪ ರಾಜ ಭಗವಾನ್ ಅನಂತರ ಮೇಲೆ ಕುಳಿತಿರುವ ಭಂಗಿಯಲ್ಲಿದೆ. ಸರೋವರ ದೇವಾಲಯವು ಜಾತಿ ಅಥವಾ ಧರ್ಮವನ್ನ ಲೆಕ್ಕಿಸದೆ ಎಲ್ಲಾ ಸಂದರ್ಶಕರಿಗೆ ಮುಕ್ತವಾಗಿದೆ. ಜಿಲ್ಲಾ ಪ್ರವಾಸೋದ್ಯಮ ಪ್ರಚಾರ ಮಂಡಳಿಯು ದೇವಾಲಯ ಮತ್ತು ಅದರ ಸುತ್ತಮುತ್ತಲ ಪ್ರದೇಶಗಳನ್ನ ಅದರ ವಿಶಿಷ್ಟತೆಗಾಗಿ ಸಂರಕ್ಷಿಸಲು ಯೋಜನೆಗಳನ್ನ ಹೊಂದಿವೆ.
ಇನ್ನು ಸರೋವರದಲ್ಲಿರುವಂತಹ ಮೊಸಳೆ. ಸರೋವರದಲ್ಲಿ ವಾಸಿಸುತ್ತಿದ್ದ ಮೊಸಳೆ ಬಬಿಯ ಸಸ್ಯಾಹಾರಿಗೆ ಹೆಸರುವಾಸಿಯಾಗಿದ್ದು, ಅದು ಅಕ್ಟೋಬರ್ 9, 2022ರಂದು 75ನೇ ವಯಸ್ಸಿನಲ್ಲಿ ಸತ್ತು ಹೋಯಿತು. ಅದು ವಾರಕ್ಕೆ 2 ಬಾರಿ ತನಗೆ ಬಡಿಸಲಾದ ದೇವಾಲಯದ ಪ್ರಸಾದವನ್ನ ಮಾತ್ರ ತಿನ್ನುತ್ತಿತ್ತು ಮತ್ತು ಒಬ್ಬ ಮನುಷ್ಯನಿಗೂ ಇದುವರೆಗೆ ಹಾನಿ ಮಾಡಿಲ್ಲ. ಇನ್ನು ಬಬಿಯ ಸತ್ತ ನಂತರ ನವೆಂಬರ್ 2023ರಂದು ಸರೋವರದಲ್ಲಿ ಒಂದು ಪವಾಡದಂತೆ ಮತ್ತೆ ಹೊಸ ಮೊಸಳೆ ಕಾಣಿಸಿಕೊಂಡಿದೆ. ಇದು ಬಬಿಯಾಗಿಂತ ಚಿಕ್ಕದಿದೆ. ಇದು ಕೂಡ ಸಸ್ಯಾಹಾರಿ ಮೊಸಳೆಯಾಗಿದೆ. ಸರೋವರದಲ್ಲಿ ಎಷ್ಟು ಮೀನುಗಳಿದ್ರೂ ಕೂಡ ಮೊಸಳೆ ಮೀನುಗಳನ್ನ ಬೇಟೆಯಾಡುವುದಿಲ್ಲ. ಬದಲಾಗಿ ದೇವರಿಗೆ ಅರ್ಪಿಸಿದ ಪ್ರಸಾದವನ್ನ ಮಾತ್ರ ಮೊಸಳೆಗಳು ತಿನ್ನುತ್ತೆ ಅನ್ನುವಂಥದ್ದು ಇಲ್ಲಿ ಗಮನಾರ್ಹ. ಇದು ಲೇಕ್ ಟೆಂಪಲ್ನ ಬಗ್ಗೆ ಸ್ವಲ್ಪ ಮಾಹಿತಿ. ಇನ್ನೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.